ಏ ಸುಶೀಲಾ, ಸುಂದ್ರ, ಪಂಕಜ, ಬರ್ರಿ ಎಲ್ಲರೂ ಬರ್ರಿ. ಇವತ್ತು krishna Janmastami ಅಲ್ವಾ, krishna ಹುಟ್ಟಿದ ದಿನ, ಬಹಳ ಶ್ರೇಷ್ಠ ಮತ್ತೆ ಮಹತ್ವದ ದಿನ. ಬರ್ರಿ ಇಲ್ಲಿ ನೀವು, ಹಾ ಮಾತಾಡೋಣ. ನಮ್ಮ ಪುಟ್ಟರಂಗತಿಯವರು ನಿಮ್ಮನ್ನ ಮಾತಾಡ್ಸಕ್ಕೆ ಅಂತ ಹೇಳ್ಬಿಟ್ಟು ಈ ಪವಿತ್ರವಾದ ದಿವಸ ಎಲ್ಲ ಬಂದಿದ್ದಾರೆ. ನೀವು ನೋಡ್ರಿ, ಎಲ್ಲ ಗೂಡು ಸೇರ್ಕೊಂಡಿದ್ದೀರಾ ಈ ಮಳೆಗೆ ಚಳಿಗೆ. ಬರ್ರಿ ಒಂಚೂರು ಹೊರಗಡೆಗೆ. ಏ ಬರ್ರಿ ಅಮ್ಮ ಯಾರ, ಎಷ್ಟು ಸರಿ ಕೂಗೋದು? ಹಾಂ, ಕೂಗಿ ಕೂಗಿ ಗಂಟೆ ಒಣಗೋಯ್ತು. ಒಂದು ಆನಲ್ಲ ಹೂ ಅನ್ನಲ್ಲ, ಸುಮ್ಮನೆ ಗೂಡು ಸೇರ್ಕೊಂಡು ಕೂತ್ಕೊಂಡಿದ್ರಲ್ಲಮ್ಮ ಬೆಚ್ಚಗೆ ನೀವು. ಬರ್ರಿ ಹೊರಕ್ಕೆ. ಏನು ಪುಟ್ರಂಗಜ್ಜಿ, ಎಲ್ಲ ಹೆಂಗಸರು ಒಟ್ಟಿಗೆ ಅಂತ ಕರೆದೆ ಅತ್ಲಾಗೆ. ಹಾಂ, Janmastami ಅಂತ ಏನೋ ಮಾತಾಡ್ತಿದ್ದೆ, ಇಲ್ಲಿ ಬಂದು ಕೂಡಲೇ ನಮ್ಮ ನೋಡಿ ಸುಮ್ಮನಾಗ್ಬಿಟ್ಟೆ. ಏಯ್ ಮುಚ್ಚೆ ಬಾಯಿ ಸುಂದ್ರಮ್ಮ, ಓ ನೀನು ಬಂದ ಕೂಡಲೇ ಸುಮ್ಮನೆ ಆಗ್ಬಿಟ್ನಂತೆ. ನೀವೇನು ಹುಲಿನ ಸಿಂಹನ ಕರಡಿನ ನೋಡ್ ಕೂಡಲೇ ಬಂದ ಕೂಡಲೇ ನೋಡಿ ಸುಮ್ಮನೆ ಆಗ್ಲಿಕ್ಕೆ? ಹಾಂ, ಇವತ್ತು Janmastami ಅಂತಾನೆ ಮಾತಾಡ್ತಿದ್ದೆ. Janmastami ಅಂದ್ರೆ ಏನು ಗೊತ್ತೇ? ಇಡೀ ಬೆಂಗಳೂರು ಮುದ್ರಣದಲ್ಲಿ ಎಲ್ಲರ ನೋಡ್ರಿ ನೀವು. ಹ್ಞೂ, Janmastami ಅಂತಾನೆ ಅವರು ಪ್ರಕಟ ಮಾಡೋದು. krishna Janmastami ಅಂತೆಲ್ಲೂ ಮಾಡಲ್ಲ. ಹ್ಞೂ, Janmastami ಅಂತ ಪ್ರಿಂಟ್ ಆಗಿತ್ತು ಅಂತ ತಿಳ್ಕೊಂಬಿಟ್ರೆ ನೀವು ತಿಳ್ಕೊಂಬಿಡ್ಬೇಕು ಇವತ್ತು ಭಾಳ ಪವಿತ್ರವಾದ ಶ್ರೇಷ್ಠವಾದ ದಿವಸ, krishna ಹುಟ್ಟಿದ ದಿವಸ krishna Janmastami ಅಂತ ಹೇಳ್ಬಿಟ್ಟು. ಹ್ಞೂ, ನಾವು ಹಾಂ ಸ್ವಾತಂತ್ರ್ಯ ದಿನಾಚರಣೆ ಹಾಂ ಆಗಸ್ಟ್ ಹದಿನೈದು ಆಯ್ತಲ್ಲಮ್ಮ, ಬಾವುಟ ಆರಿಸಿದ್ದು ಸಂಜೆನೆ. ಹ್ಞೂ, ಸಂಜೆನೆ ರಾತ್ರಿ ಎಲ್ಲ ಶುರು ಹಚ್ಕೊಂಬಿಟ್ವಿ ನಾವು. ಚಕ್ಲಿ, ನಿಪ್ಪಟ್ಟು, ಕೋಳಿಬಳೆ, ಹಾಂ ಮೋದಕ, ಆಮೇಲೆ ಇನ್ನು ನಮ್ಮ ಕಜ್ಜಾಯ, ಹಾಂ ಸಂಡಿಗೆ, ಹಪ್ಪಳ, ಭಾಳ ಮೈಸೂರು ಪಾಕ್ ಅಂತ ಅವು ಏನೇನಿದಾವಲ್ಲ ಎಲ್ಲ ತಿಂಡಿಗಳನ್ನು ಮಾಡಿ ಕೃಷ್ಣನ ದೇವಸ್ಥಾನಕ್ಕೆ ನೈವೇದ್ಯ ಕೊಟ್ವಿ. ಹ್ಞೂ, ಇವತ್ತು ಬೆಳಗ್ಗೆ ನೈವೇದ್ಯ ಕೊಟ್ಟು ನೋಡ್ರಿ ಎಲ್ಲ ಹುಡುಗರಿಗೆಲ್ಲ ಹಂಚೋಕ್ಕೆ ಬಂದ್ವಿ. ಹಂಗೆ ಊರ ಮನೆ ಹೆಣ್ಮಕ್ಳನ್ನ ಬಿಟ್ಟು ನಾವು ಹಬ್ಬ ಮಾಡೋಕ್ಕಾದಿದೆ ಹಾಂ ಕೃಷ್ಣನ ಹುಡ್ದಬ್ಬನ. ಹಂಗಾಗಿ ನಿಮ್ಮನ್ನೆಲ್ಲ ಮನೆ ಕರ್ಕೊಂಡೋಗಿ ಬಂದಿದ್ದೀವಿ. ಹ್ಞೂ, ಬರ್ರಿ ನೀವು, ಸಂಜೆ ಆಗ್ತದೆ, ಮನೆ ಹತ್ರಕ್ಕೆ ಬರ್ರಿ. ಇವತ್ತು krishna Janmastami ಸ್ವೀಟ್ನ ತಿಂದ್ಬಿಟ್ಟು ಹಾಂ ಪಾವನ ಜೀವನ ಪಾವನ ಆಗಲಿ. ಅಲ್ಲೇ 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 ಪುಟ್ರಂಗಜ್ಜಿ, ನೀನು ಇಷ್ಟೊಂದೆಲ್ಲ ಮಾಡಿದ್ಯಾ? ಇಲ್ಲ ಸ್ವಾತಂತ್ರ್ಯ ದಿನಾಚರಣೆನೂ ಮಾಡ್ತೀರಾ, ಗಣರಾಜ್ಯ ದಿನನೂ ಮಾಡ್ತೀರಾ, ಒಂದು ಹಬ್ಬ ಹರಿದಿನ ಅಂತೂ ತಪ್ಸೋದೆಲ್ಲ ನೀವು. ಹ್ಞೂ, ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ. ಇದೇ ರೀತಿ ಯಾವ ನೋಡ್ರು ಹಂಗೆ ದುಡಿತೀರಾ, ಹಂಗೆ ಆದಾಯನೂ ಮಾಡ್ತೀರಾ, ಹಂಗೆ ಖರ್ಚುನು ಮಾಡ್ತೀರಾ. ದೇವರು ನಿಮ್ಮನ್ನ ಹಿಂಗೆ ಇಟ್ಟಿರಲಿ ಪುಟ್ರಂಗಜ್ಜಿ. ಹ್ಞೂ, ನಮಗಂತೂ ನಿಮ್ಮ ಶಿಸ್ತು, ಸಂಯಮ, ಹಬ್ಬ ಹರಿದಿನ ಆಚರಣೆ, ಕೆಲಸ ಇವನ್ನೆಲ್ಲ ನೋಡ್ತಿದ್ರೆ ಶಿಷ್ಯರಾಗ್ಬಿಡೋಣ ಅಂತಿದ್ದೀವಿ ಹೊತ್ಲಾಗೆ. ಹ್ಞೂ, ಇವತ್ತು ಹಂಗಾರೆ ಹೆಂಕಣ್ಣಿಗೆ ಕೃಷ್ಣನ ವೇಷ ಹಾಕಿದ್ದೀರಾ ನೀವು? ಹಾಂ, ಸರಿ ಹೋಯ್ತು. ಹ್ಞೂ, ಅವನು ಕೃಷ್ಣನ ವೇಷ ಹಾಕೊಂಡಂಗೆ ನಾವು ಕಳೆದು ಕೊಟ್ಟಂಗೆ. ಹ್ಞೂ, ಅವನು ಯಾವ ನೋಡ್ರು ಆ ಶರ್ಟು ಆ ಚಡ್ಡಿನ ಹಾಕೊಂಡಿರ್ತಾನೆ. ಹ್ಞೂ, ಇನ್ನು ಕೃಷ್ಣನ ವೇಷ ಹಾಕೋಣದಲ್ಲಿ ಬಂತತ್ಲಾಗೆ. ಹ್ಞೂ, ಅವನು ಸ್ವಲ್ಪ ದೊಡ್ಡನಲ್ವೇ, ಕೃಷ್ಣನ ಬಟ್ಟೆ ಹಾಕಿದ್ರೆ ಸರೋಗಲ್ಲ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾಗಿದ್ದೀವಿ ಹೊತ್ಲಾಗೆ. ಹ್ಞೂ, ಒಳ್ಳೊಳ್ಳೆ ತಿಂಡಿ ತಿನಿಸುಗಳು ಮಾಡಿ ಕೃಷ್ಣನ ದೇವಸ್ಥಾನಕ್ಕೆ ನೈವೇದ್ಯ ಕೊಟ್ಟಿದ್ವಿ. ಕೊಟ್ಟಾದ್ಮೇಲೆ ಅವನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂತೀನಿ ನಾನು ಅಂತ ಹೇಳ್ಬಿಟ್ಟು ನಾನು ನಮ್ಮ ಮತ್ತೆ ಬಂದಿದ್ದೀವಿ. ತಪ್ಪಿಸ್ದಂಗೆ ಬರ್ರಮ್ಮ ಮನೆ ಹತ್ರ ನೀವು. ಹಾಂ, ಅಯ್ಯೋ ಪುಟ್ರಂಗಜ್ಜಿ, ಈ ಮಳೆಗಂತೂ ಧಾರಾಕಾರ ಮಳೆ ಸುದ್ದು ರೋಡೆಲ್ಲ ನೋಡು ಕೆಸರುಗದ್ದೆ ಆಗಿ ಹೊರಗೆ ಬರೋದ್ ಬೇಡ ಅಂತ ಹೇಳ್ಬಿಟ್ಟು ಹಾಸ್ಕೊಂಡು ಹೊತ್ಕೊಂಡು ಮನೆ ಕಂಡಿದ್ವಿ ಇವತ್ತೊಂದು ದಿವಸ. ಹ್ಞೂ, ನೀನು ಬಂದ್ಬಿಟ್ಟು ಇವತ್ತು krishna Janmastami ಅಂತ ಹೇಳ್ಬಿಟ್ಟು ನಮ್ಮ ಕಣ್ ತರಿಸಿದ್ಯಾ. ಹ್ಞೂ, ಆಯ್ತು ಪುಟ್ರಂಗಜ್ಜಿ, ನಾನು ಖಂಡಿತ ಬರ್ತೀನಿ ತಡಿ. ನಾನು ಕೈ ಕಾಲು ಮುಖ ತೊಳ್ಕೊಳತ್ತಾಗೆ ನಿಮ್ಮ ಮನೆಗೆ ಸ್ವೀಟ್ ತಿನ್ನಕ್ಕೆ ಬಂದೇ ಬರ್ತೀನಿ. ಇವತ್ತು krishna Janmastami ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಹ್ಞೂ, ನಿಮಗೂ ಅಷ್ಟೇ. ಈ ಸ್ವೀಟ್ ಮಾಡಿದ್ದೀರ, ಸ್ವೀಟ್ ಮಾಡ್ಬಿಟ್ಟು ಊರಲ್ಲೆಲ್ಲ ಕರೀತಿದ್ದೀರಲ್ಲ, ನಿಮಗೆ ಸಾವಿರ ಕೋಟಿ ನಮನಗಳು.
ಏ ಸುಮ್ಕಿರತ್ಲಾಗೆ. ಹಾಂ, ಸಾವಿರ ಕೋಟಿ ಅಂತ ನಮನಗಳಂತೆ. ಹಾಂ, ಎಲ್ಲರೂ ಹೊಂದಾಣಿಕೆಯಿಂದ ಬಾಳು ಬದುಕು ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗೋದು ಮುಖ್ಯ. ಹಾಂ, ಹೊಂದಾಣಿಕೆಯಿಂದ ಇದೆ ಇರೋದೈತಲ್ಲ, ಅದು ಭಾಳ ಮುಖ್ಯ. ಹಾಂ, ನೀನು ಕೋಟಿ ಸಾವಿರ ನಮ್ಗಳು ನಿನ್ನ ಹತ್ರ ಇಟ್ಕ, ನಮಗೇನು ಬೇಡ. ಹಾಂ, ನೀನು ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಹಾಂ ದೇವ್ರ ದೀಪ ಹಚ್ಬಿಟ್ಟು ಮನೆಗೆ ಬಂದ್ಬಿಡ್ರಿ. ಎಲ್ಲರಿಗೂ ಸ್ವೀಟ್ ಕೊಡೋಕ್ಕೆ ಕಾದ್ಕೊಂಡು ಕುಂತಿರ್ತೀವಿ. ಹ್ಞೂ, ಏನೇ ಸುಂದ್ರಿ, ಹಾಂ ಬರ ಬರ ತಪ್ಸಿಯ ನೋಡು ಆಮೇಲೆ. ಹಾಂ, ಬೆಳಗ್ಗೆ ಒಂದ್ಸರಿ ಬಂದಿದ್ದೆ, ಬೆಳಗ್ಗೆ ಎಲ್ಲರೂ ನೀವು ಕೂಲಿ ಹೋಗಿದ್ರಿ. ಹಾಂ. ಅಯ್ಯೋ, ನಾವೆಲ್ಲೂ ಕೆಲ್ಸಕ್ಕೆ ಹೋಗಿರಲಿಲ್ಲ. ಈ ಮಳೆಯಲ್ಲಿ ಕೆಲ್ಸಕ್ಕೆ ಹೋಗೋಣ, ಹಾಸ್ಕೊಂಡು ಹೊತ್ಕೊಂಡು ಮನೆ ಕಂಡಿದ್ವಿ. ಸರಿ, ಬಾಗಿಲು ಬಡ್ದಮ್ಮ ಯಾರು ತೆಗಿಲಿಲ್ಲ ಅತ್ಲಾಗೆ, ಕೂಲಿ ಹೋಗಿದ್ದೀರಾ ಅಂತ ತಿಳ್ಕೊಂಡು ಬಂದೆ. ಹ್ಞೂ, ಏನೋ ಒಂದು ಆಗಲಿ. ಸರಿ ಆಯಿತು, ನೀವು ತಪ್ಪದಂಗೆ ಮನೆ ಕಡೆ ಬರ್ರಿ. ಏನು ಜಾಸ್ತಿ ಹೊತ್ತೇನಾಗಲ್ಲ. ನಾವು ದೀಪ ಹಚ್ಚಿ ಹತ್ಲ ಪೂಜೆ ಮಾಡಿ ಹಾಂ ಪ್ರಸಾದ ವಿತರಣೆ ಮಾಡೋಕ್ಕೆ ರೆಡಿಯಾಗಿರ್ತೀವಿ. ತಪ್ಪದಂಗೆ ಬರ್ರಿ ನೀವು. ಆಯ್ತು ಕಣೆ ಪುಟ್ಟರಂಗಜ್ಜಿ, ನೀವು ಇಷ್ಟು ದೂರ ಮನೆ ಹತ್ರ ಬಂದ್ಬಿಟ್ಟು ಕರೆದಿದ್ದೀರ ಅಂತಂದ್ರೆ ನಾವು ಬರ್ದೆ ಹೋದ್ರೆ ಚೆನ್ನಾಗಿರಲ್ಲ ಸುಮ್ಮನೆ ಇರತ್ತಾಗೆ. ಅದು ನೀನು ಕರೆದಿ ಅಂತಂದ್ರೆ ನಿಮ್ಮ ಹಬ್ಬಕ್ಕೆ ಯಾವ ತಪ್ಪಿಸಿದ್ದೀವಳು, ಬಂದೇ ಬರ್ತೀವಿ ಸುಮ್ಮನೆ. ಹ್ಞೂ ಹ್ಞೂ ಕಣ್ ಪುಟ್ಟರಂಗಜ್ಜಿ, ನೀನು ಹಂಗೋಗು, ಹಿಂಗೆ ಕೈ ಕಾಲು ಮುಖ ತೊಗೊಂಡು ಹಂಗೆ ಬಂದ್ಬಿಡ್ತೀವಿ. ಸರಿ ಬರ್ರಿ ಅತ್ತೆ, ಹೋಗೋಣ. ಹ್ಞೂ, ತಪ್ಪಿಸ್ಕೊಬೇಡ್ರಿ. ಹಾಂ, ಮತ್ತೆ ಆಮೇಲೆ ಕರ್ದಿಲ್ಲ ಕರ್ದಿಲ್ಲ ಅಂತ ಹೇಳಿರ. ಹಾಂ, ಬರ್ತೀನಿ ನಾನು ಮನೆ ತಗೋಗಿ ಎಲ್ಲ ಸಿದ್ಧ ಮಾಡ್ಕೊಂತೀನಿ, ತಪ್ಪದಂಗೆ ಬರ್ರಿ. ಆಯ್ತು ಕಣ್ ನಡಿ ಪುಟ್ಟರಂಗಜ್ಜಿ, ಹಾಂ ಹೇಳಿದ್ರಲ್ಲ, ಬಂದೇ ಬರ್ತೀವಿ. ನಡೀರಿ ನಡೀರಿ, ನೀವು ಹೋಗಿ ಎಲ್ಲ ಸಿದ್ಧ ಮಾಡ್ಕೊಳ್ರಿ. ನೋಡು ಪಂಕಜಕ್ಕ, ಸುಂದ್ರಕ್ಕ, ನೋಡ್ರಿ ಪುಟ್ಟರಂಗಜ್ಜಿ ನೋಡಿ ಹಬ್ಬ ಮಾಡಿ ಎಷ್ಟು ಖುಷಿಯಾಗಿ ಕರೆಯಕ್ಕೆ ಬಂದೈತೆ. ಹಾಂ, ನಾವು ಇದೀವಿ. ಮಳೆ ಬಂತು ಅಂದ್ರೆ ಹಾಸ್ಕೊಂಡು ಹೋದ್ಕೊಂಡು ಮನೆ ಕಂತೀವಿ. ಈಗಲಾದ್ರೂ ಬರ್ರಿ ಹೋಗೋಣತ್ಲಾಗೆ, ಕೈ ಕಾಲು ಮುಖ ತಕೊಂಡು ಇನ್ನೊಂದು ಅರ್ಧ ಗಂಟೆ ಅಲ್ಲಿ ಇರೋಣತ್ಲಾಗೆ ಪುಟ್ಟರಂಗಜ್ಜಿ ಮನೆ ಹತ್ರ ಬಂದು ಕರೆದೋಗೈತೆ, ಇಲ್ಲಾಂದ್ರೆ ಏನಿಲ್ಲ. ಹಾಂ, ಪ್ರಾಚಾರ ಬಿಡಿಸ್ಬಿಟ್ಟು ನಮ್ದ. ಹಾಂ, ಅದಕ್ಕೆಲ್ಲ ಅವಕಾಶ ಕೊಡಬೇಡ. ನಡೀರಿ ಎಲ್ಲರೂ ಕೈ ಕಾಲು ಮುಖ ತಕೊಂಡು ಪುಟ್ಟರಂಗಜ್ಜಿ ಮನೆಗೆ ಹೋಗ್ಬರೋಣ. krishna Janmastami ಹಬ್ಬ ಹೆಂಗ್ ಮಾಡೋದು ನೋಡ್ಕೊಂಡ್ ಬರೋಣ. ಏಯ್ ಅಮ್ಮ, ಏಯ್ ಅಮ್ಮ, ಕೃಷ್ಣನೇನು ಕೂರಿಸಿಲ್ಲ ಮನೇಲಿ, ಹೋಗಿ ದೇವಸ್ಥಾನಕ್ಕೆ ನೈವೇದ್ಯ ಮಾಡಿಸ್ಕೊಂಡ್ ಬಂದಿರೋದು, ಸಿಹಿ ಹಂಚೋದಷ್ಟೇ. ಪುಟ್ಟರಂಗಜ್ಜಿನ ಮನೇಲಿ ಕೃಷ್ಣನ ಕೂರಿಸಿ ಪೂಜೆ ಮಾಡಿಲ್ಲ. ಮನೆಗೆ ಇರೋ ದೇವರುಗಳಿಗೆ ದೀಪ ಹಚ್ಚಿ ಪೂಜೆ ಮಾಡೈತೆ. ಪ್ರಸಾದ ಮಾತ್ರ ಕೃಷ್ಣನ ಗುಡಿ ಹೋಗಿ ನೈವೇದ್ಯ ಮಾಡಿಸ್ಕೊಂಡ್ ಬಂದಿರೋದು ತಿಳ್ಕ. ಆಯ್ತು ನಡೀರಿ ಹೋಗೋಣ. ಏನೆಲ್ಲ ಕೊಟ್ರಿ? ಹಾಂ, ಬೀದಿಲಿ ಇಷ್ಟೊಂದು ಜನ ಸೇರ್ಕೊಂಡಿದ್ದೀರಾ, ಏನು ಮಾಡ್ತಿದ್ದೀರಾ? ಅಜ್ಜಿ, ನಿಂಗೆ ಗೊತ್ತಿಲ್ವಾ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಗಣೇಶನ ಹಬ್ಬ ಐತೆ. ಹಾಂ, ಇಪ್ಪತ್ತು ತಾರೀಕಿಗೆ ಗೌರಿ ಕೂರಿಸ್ತೀವಿ, ಇಪ್ಪತ್ತೇಳಕ್ಕೆ ಗಣೇಶನ ಕೂರಿಸಿ ಪ್ರತಿಷ್ಠಾಪನೆ ಮಾಡ್ತೀವಿ. ನಲ್ವತ್ತು ವರ್ಷದ ವಾರ್ಷಿಕೋತ್ಸವ. ಹಾಂ, ಹೋದ ವರ್ಷ ಏನೋ ನೀನು Collection ಕೊಡೋಕೆ ಅಂತಂದ್ರೆ ಐನೂರು ರೂಪಾಯಿ ಕೊಟ್ಟಿದ್ಯಾ. ಈ ಸರಿ ಭಾಳ ಜೋರಾಗಿ ಮಾಡ್ತೀವಿ. ಐನೂರು ರೂಪಾಯಿ ಏನಕ್ಕೂ ಸಾಲ, ತಲಾಕ್ ಒಂದೊಂದು ಸಾವಿರ ರೂಪಾಯಿ ಕೊಟ್ಬಿಡತ್ಲಾಗೆ. ಈ ಸರಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಮಾಡೋಣ ಅಂತಿದ್ದೀವಿ. ಹ್ಞೂ, ಡಿ ಜೆ ಡಿ ಜೆ ಕರೆಸ್ಬಿಟ್ಟು ಆರ್ಕೆಸ್ಟ್ರಾ ಎಲ್ಲ ಮಾಡಿಸ್ತೀವಿ. ಹ್ಞೂ ಉಂಕಂಡ್ ಪುಟ್ರಂಗಜ್ಜಿ, ಈ ಸರಿ ಭಾಳ ಜೋರಾಗಿ ಮಾಡ್ತೀವಿ. ಗಣೇಶನ ಹಬ್ಬನ ಭಾಳ ಜೋರಾಗಿ ಮಾಡ್ತೀವಿ. ಈ ಸರಿ ಗಣೇಶೋತ್ಸವಕ್ಕೆ ಮ್ಯೂಸಿಕ್ ಸ್ಟಾರ್ ಇದಲ್ಲ ಅವನು ಅರ್ಜುನ್ ಜನ್ಯ, ವಿಜಯ್ ಪ್ರಕಾಶ್, ಆಮೇಲೆ ಇವರು ನಮ್ಮ ರಾಜೇಶ್ ಕೃಷ್ಣನ್, ಅವ್ರು ಮೂರು ಜನ ಕರೆಸ್ಬಿಟ್ಟು ಹೊತ್ಲಾಗೆ ಈ ಸರಿ ಒಳ್ಳೆ ಹಾಡುಗಳನ್ನೆಲ್ಲ ಆಡಿಸಿ ಸಂಗೀತೋತ್ಸವವನ್ನು ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹ್ಞೂ, ಫುಲ್ಲು ಡಿ ಜೆ ಇರುತ್ತೆ. ನೀನು ಒಂದು ಸಾವಿರ ರೂಪಾಯಿ ಕೊಟ್ಬಿಡಜ್ಜಿ. ಹಾಂ, ಸ್ಟಾರ್ಟಿಂಗ್ Collection ಹಿಂದೆ ಆಗ್ಬಿಡ್ಲತ್ತಾಗೆ. ಹಾಂ, ಆಮೇಲೆ ಎಲ್ಲಿಗನ ಕೈ ಇಕ್ಲಿ ಬರೀ ಸಾವಿರ ರೂಪಾಯಿ ಬೀಳ್ಬೇಕು, ಎರಡು ಸಾವಿರ ರೂಪಾಯಿ ಬೀಳ್ಬೇಕು. ಅದಕ್ಕೆ ನೀನು ಒಂದು ಸಾವಿರ ರೂಪಾಯಿ ಕೊಟ್ಬಿಡಜ್ಜಿ.
ಏಯ್ ಮುಚ್ಚ್ರ ಬಾಯಿ. ಓಹೋ, ಗೆರೆ ಹೊಡಿತೀರ ನನಗೆ, ಗೆರೆ ಹೊಡಿತೀರಿ, ಸಾವಿರ ರೂಪಾಯಿ ಕೊಡ್ರೆ ಗೆರೆ ಹೊಡಿತೀರಿ. ಭಕ್ತರು ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೋಬೇಕು. ಹಾಂ, ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ ಅಂತ ಹೇಳ್ಬಿಟ್ಟು ಬಾಯಿ ಬಿಟ್ಕೊಳ್ಳೋದಲ್ಲ. ಹಾಂ, ಅವ್ರ ಭಕ್ತಿ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ. ಹಾಂ, ನಿಮಗೆ ಆರ್ಕೆಸ್ಟ್ರಾ ಮಾಡು, ಹಾಂ, ಅವ್ರನ್ನ ಕರ್ಸು ಇವ್ರನ್ನ ಕರ್ಸು, ದುಂದು ವೆಚ್ಚ ಮಾಡೋಂಥ ಗಣಪತಿ ದೇವ್ರು ಹೇಳೈತೆ. ಅವ್ರವ್ರ ಭಕ್ತಿ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ. ಹಾಂ, ಇದೇ ಫಸ್ಟು ಇದೇ ಲಾಸ್ಟು. ನನ್ನ ಮಗ ಕರಿಯಪ್ಪ ಇದಾನಲ್ಲ, ಅವ್ನು ಹಂಗೆ ಕೇಳ್ತಾನೆ ನಿಮ್ಮ ಜೊತೆಗೆ. ಹಾಂ, ಓ ನೋಡು, ನಾನು ಬೈತೀನಿ ಅಂತಾನೆ ಅವ್ನು ಇವತ್ತು ನಿಮ್ಮ ಜೊತೆಗೆ ಬಂದಿಲ್ಲ Ganapathi Collectionಗೆ. ಹಾಂ, ಇದೇ ಫಸ್ಟು ಇದೇ ಲಾಸ್ಟು. ಹಾಂ, ನಾನು ಐನೂರು ರೂಪಾಯಿನ ಕೊಡೋದತ್ಲಾಗೆ. ಇಷ್ಟಿದ್ರೆ ಇಸ್ಕೊಳ್ರಿ, ಕಷ್ಟವಾದ ಬಿಡ್ರಿ. ಇಸ್ಕೊಳ್ಳಿಲ್ಲ ಅಂತಂದರೆ ನೀವು ಹೆಂಗಿದ್ರೆ ಗಣಪತಿ ಕೂರಿಸ್ತಿರ್ತಾರಲ್ಲ, ಬಂದು ಉಂಡೆ ಹಾಕಕ್ಕೆ ಹೋಗ್ತೀನಿ ನಾನು. ಹ್ಞೂ
ಹಾಂ ಅಜ್ಜಿ ಹಿಂಗೆ ತಮಾಷೆ ಮಾಡಿದ್ವಿ. ಆಯ್ತು, ಪರವಾಗಿಲ್ಲ. ಹ್ಞೂ, ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಕೊಡು, ಅಷ್ಟೇ ಕೊಡು, ಇಷ್ಟೇ ಕೊಡು ಅಂತ ಹೇಳ್ಬಿಟ್ಟು ಏನು ಗೆರೆ ಹೊಡ್ದಂಗೆ ಕೇಳಲ್ಲ, ಎಷ್ಟಾರ ಕೊಡಜ್ಜಿ, ನಾವು ಮಾಡ್ತೀವಿ ಅತ್ಲಾಗೆ. ಹೆಂಗ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಹೊಂಚ್ಕೊಂಡು ಮಾಡ್ಕೊಂಡು ಹೆಂಗ ಮಾಡ್ತೀವಿ. ಆಯ್ತು ಕಣಜ್ಜಿ, ಹಾಂ ಸರಿ ಆಯ್ತು, ನಾವು ಬರ್ತೀವಿ. ಹಾಂ,
ನಿಂತ್ಕೊಳ್ರಿ ಅಲ್ಲಿ ಯಾವನವನು. ಓಹೋ, ನಿಂತ್ಕೊಳ್ರಿ. ಇವತ್ತು Janmastami, ಸಿಹಿ ತಿನ್ಸು ಮಾಡಿದ್ದೀವಿ, ಮನೆಗೆ ಬಂದು ತಿನ್ಕೊಂಡು ಹೋಗ್ರಿ. ಹಾಂ, ರೈಟ್ ಹೇಳ್ರಿ. ಈ ಗಣೇಶನ ಹಬ್ಬ ಇವಾಗ ಹಳ್ಳಿಗೆ ಹತ್ತು ಜನ ಕೂರಿಸ್ತಾರೆ. ಹಾಂ, ಎಲ್ಲ ಕಡೆನೂ ಕೊಡಬೇಕು. ಭಕ್ತರು ಅವ್ರ ಕೈಲ ಎಷ್ಟು ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ತಾರೆ. ಅಷ್ಟು ಕೊಡ್ರಿ ಎಷ್ಟು ಕೊಡ್ರಿ ಅಂತ ಹೇಳ್ಬಿಟ್ಟು ಗೆರೆ ಹೊಡಿಬಾರ್ದು. ಹ್ಞೂ, ಯಾಕಂದರೆ ಒಬ್ಬನೇ ಎಲ್ಲ ಗಣಪತಿಗೂ ಕೊಡ್ಬೇಕಲ್ಲ, ಹಾಂ, ಕೊಡೋಕಿರ್ಬೇಕಲ್ಲ. ಅವ್ರಿಗೆ ಇಷ್ಟು ಇವ್ರಿಗೆ ಇಷ್ಟು ಅಂತ ಎಲ್ಲ ಹೊಂಚ್ಕೊಂಡು ಕೊಡ್ಬೇಕು. ಹಂಗಾಗಿ ಭಕ್ತರಿಗೆ ಗೆರೆ ಹೊಡಿಬಾರ್ದು. ಐನೂರು ಕೊಡು ಸಾವಿರ ಕೊಡು ಅಂತ ಹೇಳ್ಬಿಟ್ಟು ಅವ್ನ ಭಕ್ತಿ ಎಷ್ಟಿರುತ್ತೆ ಅಷ್ಟು ಕೊಡ್ತಾನೆ.
ಹ್ಞೂ ಕಣತೆ, ಹ್ಞೂ ಕಣತೆ, ಭಾಳ ಚೆನ್ನಾಗಿ ಹೇಳಿದ್ರಿ. ಹಾಂ ಹಾಂ ನೋಡು, ಕೊಟ್ರೇಶಣ್ಣ ಆಯ್ತಾಜಿ ಎಷ್ಟನ ಕೊಡಂದೇಳ್ಬಿಟ್ಟು ಹೋಗಿ ಬಿಡ್ತತ್ಲಾಗೆ. ಹಾಂ ನಡೀರಿ, ಗೊತ್ತಾಗುತ್ತೆ ಹೋಗೋಣ ನಾವು. ಪುಟ್ಟರಂಗಜ್ಜಿ ಅಗ್ಗಳ ನೋಡು, ನಮ್ಮನ್ನ ಕೃಷ್ಣನ ಹಬ್ಬಕ್ಕೆ ಬರ್ರಿ, ಸ್ವೀಟ್ ತಿನ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಇವಜ್ಜಿ ಕೋಣೆ ಸೇರ್ಕೊಂಡಿರೋದ. ಓ ಪುಟ್ಟರಂಗಜ್ಜಿ, ಪುಟ್ಟರಂಗಜ್ಜಿ ಬಾ ಬೇಗ, ಹಾಂ ನಮ್ಗೆ ಗೊತ್ತಾಗುತ್ತೆ.
ಹಗ್ಗಡ್ರಿ ಹುಡುಗ್ಯಾರ, ಹಾಂ ಬಂದ್ಬಿಟ್ರಿ. ಹಾಂ, ಭಾಳ ಖುಷಿ ಆಗ್ಬಿಟ್ರಿ. ಹ್ಞೂ, ಭಾಳ ಚೆನ್ನಾಗಿ ಕುತ್ಕೊಂಡಿದ್ದೀರ. ಹ್ಞೂ, ತಡೀರಿ. ಶಿವಮ್ಮ ಶಿವಮ್ಮ, ಸ್ವೀಟ್ ತಾಂಬಾರ, ಹೆಣ್ಮಕ್ಳು ಬಂದಿದ್ದಾರೆ. krishna Janmastami ಹಬ್ಬದ್ದು ಸ್ವೀಟು ತಾಂಬಾರ ಕೊಡತ್ಲಾಗ ತಿನ್ನು. ಈ ಸ್ವೀಟು ಏನಾರ ಹೆಣ್ಮಕ್ಳು ತಿಂದರೆ ಆ ಕೃಷ್ಣನೇ ತಿಂದಷ್ಟು ಖುಷಿ ಆಗುತ್ತೆ ನಮಗೆ. ಬೇಗ ತಗೊಂಬಾರ.
ಇದೇನು ಪುಟ್ಟರಂಗಜ್ಜಿ ಇಷ್ಟೊಂದು ಸಿಹಿ ತಿನ್ಸು ಮಾಡಿದ್ದೀರಾ?
ಉಂಕಂಡ್ರಿ ಅಮ್ಮಯ್ಯ. ಹಾಂ ನೋಡು, ನಾನು ನಮ್ಮ ಶಿವಮ್ಮ ಸೇರ್ಕೊಂಡು krishna Janmastamiಗೆ ಏನೋ ಸಣ್ಣ ಪುಟ್ಟ ಇಷ್ಟೊಂದು ಸ್ವೀಟ್ ಮಾಡಿದೀವಮ್ಮ. ಹ್ಞೂ, ತಗೊಳ್ರಿ ಪಾಯಸ ಕುಡೀರಿ. ನೋಡ್ರಿ, ಹಸ್ರಿಗಿರೋದು ನಮ್ಮ ಸೊಸೆ ಮಾಡಿರೋದು ಬಟಾಣಿ ಹಲ್ವಾ ಅಂತೇಳಿ ಮಾಡಿದಾಳೆ, ಅದು ಮಾಡ್ರಿ. ಹಾಂ, ಇದು ನೋಡ್ರಿ, ಹ್ಞೂ ಲಾಡು, ಅದು ರಸ್ಮಲೈ. ಹಾಂ, ತಿನ್ಬಿಡಿ ಅಮ್ಮ. ಹಾಂ, ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಹ್ಞೂ, ಇಷ್ಟಪಟ್ಟು ಭಾಳ ಚೆನ್ನಾಗಿ ಮಾಡಿದ್ದೀವಿ. ಹಾಂ, ತಿನ್ರಮ್ಮ, ನೀವು ತಿಂದರೆ krishna ತಿಂದಷ್ಟೇ ನಮ್ಗೆ ಖುಷಿ ಆಗುತ್ತೆ. ತಗೊಳ್ರಿ.
ಆಯ್ತು ಪುಟ್ಟರಂಗಜ್ಜಿ, ಹಾಂ ಆಯ್ತು ತಿಂತೀವಿ. ಹಾಂ ಆಹಾ ಆಹಾ, ಅದ್ಭುತ ಅದ್ಭುತ ಪುಟ್ರಂಗಜ್ಜಿ, ರಸಮಲೈನ ಭಾಳ ಚೆನ್ನಾಗಿ ಮಾಡಿದ್ರ. ಅಯ್ಯಯ್ಯೋ, ಎಷ್ಟೊಂದು ಹಾಲು ತೆಗ್ದ್ಬಿಟ್ಟು ಎಷ್ಟು ಸಿಹಿಯಾಗಿ ಮಾಡಿರ ನೋಡ್ರಿ. ನಿಮ್ಮ ಮನ್ ಮನಸ್ಸು ಕೂಡ ಅಷ್ಟೇ ಸಿಹಿಯಾಗಿದೆ. ಹಂಗಾಗಿ ರಸಮಲೈ ಕೂಡ ಭಾಳ ಸೊಗಸಾಗಿ ಸಿಹಿಯಾಗಿ ಮೃದುವಾಗಿದೆ. ಉಂಕಣ್ ಪುಟ್ರಂಗಜ್ಜಿ, ಹಾಂ, ನಮ್ಮ ಸುಶೀಲ್ ಹೇಳ್ತಿರೋದು ನಿಜವಾಗ್ಲೂ ಸತ್ಯ. ಹಾಂ ಹಾಂ, ರಸಮಲೈ ಚೆನ್ನಾಗಿದೆ. ಈ ಬಟಾಣಿ ಹಲ್ವಂತೂ ಹಾಂ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ತಾ ಇದೆ. ಹಾಂ, ಭಾಳ ಚೆನ್ನಾಗಿ ಮಾಡಿದ್ದೀರ, ಭಾಳ ಚೆನ್ನಾಗಿ ಮಾಡಿದ್ದೀರ. ಬಾ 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 ಹಾಂ, ಎಲ್ಲ ಹಾ, ಒಣ ಹಣ್ಣುಗಳನ್ನ ಹಾಕಿ ಹಾಂ ಪಾಯಸ ಮಾತ್ರ ಅದ್ಭುತವಾಗಿ ಮಾಡಿದ್ರ. ಹಾಂ, ಇದೇನು ಗೊತ್ತಾ? ಹ್ಮ್ ಅಮೃತ. ಈ ಪಾಯಸ ಅಮೃತ ಅಮೃತ ಇದ್ದಂಗಿದೆ. ಹಬ್ಬಬ್ಬಬ್ಬಬ್ಬ, ನನ್ನ ಜೀವನದಲ್ಲಿ ಈ ಥರ ಪಾಯಸನ ಯಾವತ್ತೂ ಕುಡ್ದೇ ಇರಲಿಲ್ಲ. ಅದ್ಭುತವಾಗಿ ಮಾಡಿದ್ರ ಪುಟ್ರಂಗಜ್ಜಿ. ಈ krishna Janmastami ಹಬ್ಬನ ಬಹಳ ಅದ್ಭುತವಾಗಿ, ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಸೊಗಸಾಗಿ ಮಾಡಿದ್ರ. ಆ, krishna ನಿಮಗೆ ಒಲ್ದು ನೀವು ಕೇಳಿದ್ದೆಲ್ಲ ಕೊಡಂಗಾಗ್ಲಿ ಪುಟ್ರಂಗಜ್ಜಿ. ಹಾಂ.
ಬಿಡ್ರಿ ಅತ್ಲಾಗೆ ಅಮ್ಮಯ್ಯಾರ. ಹಾಂ, ನಿಮಗೆ ನೋಡ್ರಿ, krishna ಹಬ್ಬಕ್ಕೆ ಕರೆದು ನಿಮಗೆ ಒಳ್ಳೆ ಒಳ್ಳೆ ಖಾದ್ಯ ಕೊಟ್ಟು ಭಾಳ ತೃಪ್ತಿ ಆಯಿತು ನನಗೆ. ಕೃಷ್ಣನೇ ಬಂದು ಇವನ್ನೆಲ್ಲ ತಿಂದಷ್ಟು ಖುಷಿ ಆಯಿತು ನನಗೆ. ಆ, ನನ್ನ krishna Janmastami ಹಬ್ಬ ಮಾಡೋದಕ್ಕೂ ನಾನು ಸಾರ್ಥಕ ಆಯಿತು. ನಾನು ನಮ್ಮ ಶಿವಮ್ಮ ನಮ್ಮ ಕುಟುಂಬದವರಿಗೆಲ್ಲರಿಗೂ ಒಂದು ಆಶೀರ್ವಾದ ಮಾಡ್ಬಿಟ್ರಮ್ಮ. ಹ್ಞೂ.
ಇಷ್ಟಾರ್ಥ ಸಿದ್ಧಿರಸ್ತು. ನೀನ್ ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಪುಟ್ಟರಂಗಜ್ಜಿ. ಹಾ, ತಲೆ ಕೆಡಿಸ್ಕೋಬೇಡ. ನಾವು ಮುತ್ತೈದೆಯರು ಆ, ಒಳ್ಳೆ ಆಶೀರ್ವಾದ ಮಾಡಿದ್ವಿ ಬಿಡು. ನೀನ್ ಅಂದ್ಕೊಂಡಿದ್ದೆಲ್ಲ ಆ, ನೆರವೇರುತ್ತೆ. ನಿಮಗೂ ಅಷ್ಟೇ ಆ, krishna Janmastami ದಿನದ ಶುಭಾಶಯಗಳು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಇನ್ನೂ ಯಾರ್ಯಾರು Malnad maga YouTube channel subscribe ಮಾಡಿದ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಆ, krishna Janmastami ದಿನದ ಶುಭಾಶಯಗಳು. ಸ್ವಲ್ಪ ಬೆಣ್ಣೆನೂ ತಿನ್ನಿ, ಕೃಷ್ಣನಿಗೆ Benne ಅಂತಂದರೆ ಭಾಳ ಇಷ್ಟ.
ಕರೆಕ್ಟು ಕರೆಕ್ಟು. ಆದ್ರೆ ಯಾರ ಮನೇಲೂ ಕೂಡ ಬೆಣ್ಣೆನ ಕದ್ದು ತಿನ್ನಕ್ ಹೋಗ್ಬೇಡಿ, krishna ಮಾಡ್ತಿದ್ದಂತೆ ಬಿಟ್ಟು ಹ್ಮ್ ನಿಮ್ಮನ್ನ ಕಟ್ಟಾಕ್ಬಿಡ್ತಾರೆ ಜನ.